ಸೊಂಡೂರಿನಲ್ಲಿ ಗೆದ್ದೆ ಗೆದ್ದಿತೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಇತ್ತು. ಆದರೆ ಸಿಗ್ಗಾಂವ್ ಗೆಲ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ ಇತ್ತು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಕಾರ್ಯಕರ್ತರ ಒಗ್ಗಟ್ಟನ್ನು ಸಾಧಿಸಿ, ಜೊತೆಗೆ 16 ಜನ ಅಭ್ಯರ್ಥಿಗಳಿದ್ದರು ನಮ್ಮವರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಶ್ರೇಯಸ್ ಕೊಡಬೇಕು. 16 ಜನ ತಮ್ಮ ಮನಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ದುಡಿದು ಈ ಗೆಲುವಿಗೆ ನಾಂದಿ ಹಾಡಿದ್ದಾರೆ.
ಈಗ ಆಡಳಿತ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ತಗೊಳ್ತಾ ಬಿಜೆಪಿಯ ಸಾಮೂಹಿಕ ನಾಯಕತ್ವದ ಕೊರತೆ ಉಂಟಾಯ್ತಾ ಅನಿಸ್ತಾ ಇದೆಯಾ?
ಸಾಮೂಹಿಕ ನಾಯಕತ್ವ congress ನಲ್ಲೂ ಇದೆ, BJPನಲ್ಲೂ ಇದೆ. ಆದರೆ BJPನಲ್ಲಿ ಸ್ವಾರ್ಥ ಇದೆ, congress ನಲ್ಲಿ ನಿಸ್ವಾರ್ಥ ಇದೆ. ಸ್ವಾರ್ಥದಿಂದ BJPಯವರು ನಾಯಕರಾಗಬೇಕು ಅನ್ನೋ ಹುಮ್ಮಸ್ಸಿನಿಂದ ಎಲ್ಲರೂ ರಸ್ತೆ ಬದಿಗೆ ನಿಂತು ಜಗಳಾಡ್ತಾ ಇದ್ದಾರೆ. ಅದು ಅವ್ರ ಸೋಲಿಗೆ ಕಾರಣ ಕೂಡ ಇರ್ಬೋದು.
ಸರ್, ವಕ್ಫ್ ವರ್ಕೌಟ್ ಆಗಲಿಲ್ಲ.
ನೋಡ್ರಿ, ವಕ್ಫದ ವಿಚಾರದಲ್ಲಿ congress ಈಗೂ ಕೂಡ ಸ್ಪಷ್ಟವಾದಂಥ ನಿಲುವು ಹೊಂದಿದೆ. ನಮ್ಮ ಮೀಡಿಯಾ ಜಮೀನು ಕಿತ್ಕೊಳ್ತಕ್ಕಂಥದಕ್ಕೆ ನಾವು ಯಾರೂ ಕೂಡ ಬೆಂಬಲ ಕೊಡೋದಿಲ್ಲ. ಒಬ್ಬ ಸಚಿವನಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಅದು ಚುನಾವಣೆಯಲ್ಲಿ ಎಫೆಕ್ಟ್ ಬೀರ್ತಾ ಇಲ್ವಾ ಅಂತ ಸರ್?
ಟ್ರೆಂಡ್ ಮಾಡಿದ್ದೀರ ಅದನ್ನ?
ಈ ಚುನಾವಣೆ ಲಾಭ ಪಡ್ಕೊಳ್ಳಿಕ್ಕೆ ಬೊಮ್ಮಾಯಿ ಅವರು ಸ್ವತಃ ಮುಖ್ಯಮಂತ್ರಿಗಳಿದ್ರು, ಅವಾಗೇ ನೋಟಿಸ್ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅವರೇ ತಡೆ ಹಿಡಿಬೋದಿತ್ತಲ್ಲ.
ಯಾಕಂದ್ರೆ ಹಾವೇರಿಲೂ ಸಹಿತ ಅದು.